ರಸ್ತೆ ದುರಸ್ತಿಪಡಿಸಲು ಒತ್ತಾಯಿಸಿ ಬಿಜೆಪಿಯಿಂದ ರಸ್ತೆ ತಡೆ ನಡೆಸಿ ಪ್ರತಿಭಟನೆ. ಹಾನಿಯಾಗಿರುವ ರಸ್ತೆಯನ್ನ ರಾಜ್ಯ ಸರ್ಕಾರ ಕೂಡಲೇ ದುರಸ್ತಿಪಡಿಸಬೇಕೆಂದು ಒತ್ತಾಯಿಸಿ ಬಿಜೆಪಿ ಮುಖಂಡರು ಬುಧವಾರ ಪಟ್ಟಣದ ಲಯನ್ಸ್ ವೃತ್ತದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನೂರ ಎಪ್ಪತ್ಮೂರು ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಗಜೇಂದ್ರ ಕೊಟ್ಟಿಗೆಹಾರ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಹಣ ಕ್ರೋಢೀಕರಿಸುವ ಸಲುವಾಗಿ ಜನರ ಬೊಕ್ಕಸದಿಂದ ಲೂಟಿ ಹೊಡೆಯುವುದಲ್ಲದೆ ಇನ್ನು ಎಲ್ಲಿಂದ ಹಣ ಲೂಟಿ ಮಾಡಬಹುದೆಂದು ಹುಡುಕಾಡ್ತಾ ಇದ್ದಾರೆ. ಎರಡು ವರ್ಷದಿಂದ ಇವರ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಹೇಳಿದರು. ಜಿಲ್ಲಾ ಕಾರ್ಯದರ್ಶಿ ರಘು ಜನ್ನಾಪುರ ಮಾತನಾಡಿ, ಎರಡು ವರ್ಷದಲ್ಲಿ ಜನರಿಗೆ ಮೂಲಭೂತ ಸೌಲಭ್ಯ ಕೊಡಲು ಸಾಧ್ಯವಾಗ್ತಿಲ್ಲ. ಬಿಟ್ಟಿ ಬಾಕಿದಿಂದ ಅಭಿವೃದ್ಧಿ ಮಾಡಲು ಸಾಧ್ಯವಾಗದೆ ಜಾತಿ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಾ ಕಾಲಹರಣ ಮಾಡ್ತಾ ಇದ್ದಾರೆ ಎಂದು ದೂರಿದ್ದಾರೆ. ಮುಖಂಡ ದೀಪಕ್ ದೊಡ್ಡಯ್ಯ ಮಾತನಾಡಿ, ಗುಂಡಿ ಮುಚ್ಚಲು ಸಾಧ್ಯವಾಗದ ಸರ್ಕಾರಕ್ಕೆ ಆಡಳಿತ ನಡೆಸಲು ಸಾಧ್ಯವೇ ಇಲ್ಲ. ಸುಳ್ಳು ಹೇಳಿಕೊಂಡು ಅಧಿಕಾರಕ್ಕೆ ಬಂದು ಜನರನ್ನ ನರಕದ ಕೂಪಕ್ಕೆ ತಳ್ಳಿದ್ದಾರೆ. ಇದರಿಂದ ರಾಜ್ಯದ ಜನರು ಬೇಸತ್ತು ಸರ್ಕಾರದ ವಿರುದ್ಧ ದಂಗೆಯೇಳಲು ಆರಂಭಿಸಿದ್ದು ಕಾಂಗ್ರೆಸ್ ಸರ್ವನಾಶ ಶತಸಿದ್ಧ ಎಂದು ಹೇಳಿದ್ದಾರೆ. ಪಟ್ಟಣ ಪಂಚಾಯತಿ ಸದಸ್ಯರಾದ ಅನೂಪ್ ಕುಮಾರ್ ಪಟದೂರು, ಮನೋಜ ಕಮಲಮ್ಮ, ಮುಖಂಡರಾದ ಮನೋಜ ಹಳಿಕೋಟೆ, ವಿಜಯ ಹಳಿಕೋಟೆ, ಪಂಚಾಕ್ಷರಿ, ದನಿಕ ಕೋಡಬಿದ್ದೆ, ಪ್ರಶಾಂತ್, ಸುನಿಲ್ ಮಣಿಕೆರೆ, ಜೈಪಾಲ್, ಎಂಎಸ್ ಸುಜಿತ್, ದಯಾಕರ್ ಬಾಳೆಹಳ್ಳಿ, ಸಚಿನ್ ಬಾನಳ್ಳಿ, ಪ್ರಸಾದ್ ಬಕ್ಕಿ, ಪ್ರಕಾಶ್ ಕಿರುಗುಂದ, ಶಿವು ಕುನ್ನಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. Bureau report Prakash Bakki, N K S T V four, Mudigere.
ಬೇಕಿತ್ತು. ಪಂಚಾಯತ್ ಯೋಜನೆಗಳನ್ನ, ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಗೆದ್ದು ಬಂದ್ರಲ್ಲ, S C S T S C P T S ಹಣ ತಗೊಂಡ್ರೆ ನಾಚಿಕೆ ಆಗಲ್ಲ ನಿಮಗೆ? ಎಲ್ಲಾ ಟ್ಯಾಕ್ಸ್ಗಳು, ಎಲ್ಲ ರೇಟನ್ನ ಹೆಚ್ಚು ಮಾಡಿ ಜನಜೀವನವನ್ನು ದುಸ್ಕರಕ್ಕೆ ತಳ್ಳಿದ್ದೀರಾ. ಜನಜೀವನ ಇವತ್ತು ಕಷ್ಟದ ಸ್ಥಿತಿನಲ್ಲಿ ಜನಗಳು ಬಡವರಾದಿಯಾಗಿ ನೀವು ಕೊಡ್ತಾ ಇರೋ ದುಡ್ಡಿಂದ ಯಾರು ಖುಷಿಯಾಗಿಲ್ಲ. ನಿಮ್ಮ ಕಾಲ ಅಂತ್ಯ ಬಂದಿದೆ, ನಿಮಗೆ ಅಂತ್ಯದ ಕಾಲ ಬಂದಿದೆ. ನೀವು ಕುರ್ಚಿಗಾಗಿ ನಾನು ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ ಮುಖ್ಯ ಉಪಮುಖ್ಯಮಂತ್ರಿಗಳು ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕಚ್ಚಾಡ್ತಾ ಇದ್ದೀರಾ. ಜನರ ಕಷ್ಟಗಳು ಅರ್ಥ ಆಗ್ತಾ ಇಲ್ಲ. ಎಷ್ಟು ಜನ ಈ ರಾಜ್ಯದಲ್ಲಿ ಗುಂಡಿಗಳನ್ನ ತಪ್ಪಿಸ್ಲಿಕ್ಕೆ ಹೋಗಿ ಬಿದ್ದು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಅರ್ಥ ಆಗಿದೆಯಾ ನಿಮಗೆ? ಮಾನವೀಯತೆ ಇದೆಯಾ ನಿಮಗೆ? ಅಧಿಕಾರದಲ್ಲಿ ಮುಂದುವರಲಿಕ್ಕೆ ಯೋಗ್ಯತೆ ಇದೆಯಾ? ತಕ್ಷಣವೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ, ಇಲ್ಲ ಅಂದ್ರೆ ಸ್ವಲ್ಪ ದಿನದಲ್ಲೇ ಸಾರ್ವಜನಿಕರು ನಿಮ್ಮ ಎದುರುಗಡೆ ದಂಗೆ ಹೇಳ್ತಾರೆ. ಎಲ್ಲ ರಸ್ತೆಗಳು ನೀವು ಓಡಾಡೋ ರಸ್ತೆಗಳು ತಡೀತಾರೆ. ಈ ರಾಜಕಾರಣಿಗಳನ್ನ ಬಿಡೋದಿಲ್ಲ. ಬಂಧುಗಳೇ, ನಮ್ಮ ಕ್ಷೇತ್ರದ ಶಾಸಕರಿಗೆ ನಾನು ಆಗ್ರಹ ಪಡಿಸ್ತೇನೆ, ನಮ್ಮ ಕ್ಷೇತ್ರದಲ್ಲಿರುವ ಗುಂಡಿಗಳನ್ನು ನೋಡಿದ್ದೀರಾ? ಎಷ್ಟು ಜನ ಕಷ್ಟದಲ್ಲಿದ್ದಾರೆ ಕೇಳಿದ್ದೀರಾ? ಜನಸಾಮಾನ್ಯರು, ವಿದ್ಯಾರ್ಥಿಗಳು, ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಪ್ಲಾಂಟರ್ಸ್ ಹೋಗಕ್ಕಾಗ್ತಾ ಇಲ್ಲ ರಸ್ತೆನಲ್ಲಿ. ಗಾಡಿಗಳೆಲ್ಲ ನುಜ್ಜುಗುಜ್ಜಾಗಿ ಹೋಗಿದೆ.
ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ. ಪ್ರವಾಸ ಮಾಡ್ರಿ ಕ್ಷೇತ್ರದಲ್ಲಿ, ಗುಂಡಿ ಮುಚ್ಚಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿ. ಏನ್ ಅಭಿವೃದ್ಧಿ ಮಾಡಿದ್ದೀರಾ? ಬರೀ ನಿಮ್ಮ ಜೇಬು ತುಂಬಿಸ್ಕೊಳ್ತಾ ಇದ್ದೀರಾ, ನೀವು ಖಜಾನೆ ಲೂಟಿ ಮಾಡ್ತಾ ಇದ್ದೀರಾ. ನೀವು ಈ ರಾಜ್ಯವಾದ ಅಧಿಕಾರವನ್ನು ಬಿಟ್ಟು ಕೆಳಗೋಗಿ, ನಾವು ಮುಂದಿನ ಅಧಿಕಾರಕ್ಕೆ ಬರ್ತೀವಿ, ಈ ರಾಜ್ಯವನ್ನ ಸರಿಯಾದ ರೀತಿಯಲ್ಲಿ ಮುನ್ನಡೆಸ್ತೀವಿ ಅನ್ನುವಂತ ಮಾತನ್ನ ಎಲ್ಲರ ಪರವಾಗಿ ಮಾತಾಡ್ತಾ ಇದ್ದೇನೆ. ಧನ್ಯವಾದಗಳು.
ಬಂಧುಗಳೇ,
ಎರಡೇ ಮಾತಾಡ್ತಾರೆ.
ಇಡೀ ರಾಜ್ಯಾದ್ಯಂತ ನಮ್ಮ ಈ ಎಲ್ಲ ಇಡೀ ರಾಜ್ಯಾದ್ಯಂತ ರಸ್ತೆಗಳು ಗುಂಡಿ ತುಂಬಿ ಗುಂಡಿಮಯ ಆಗಿದೆ. ಈ ಒಂದು ಗುಂಡಿನೂ ಕೂಡ ಸರಿ ಮಾಡಕ್ಕಾಗ್ದಿರುವಂತ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಇಡೀ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಮಾಡ್ತಿದೆ. ಅದೇ ರೀತಿ ಇವತ್ತು ಕೂಡ ಮೂಡಿಗೆರೆಯಲ್ಲಿ ನಾವು ರಸ್ತೆ ತಡೆ ಮುಖಾಂತರ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ, ಯಾವುದೇ ಅಭಿವೃದ್ಧಿ ಇಲ್ಲ. ಕೇವಲ ಇವರು ಪಂಚ ಗ್ಯಾರಂಟಿಯನ್ನು ಘೋಷಣೆ ಮಾಡಿ ಆ ಗ್ಯಾರಂಟಿ ಕೊಡೋಕ್ಕೂ ಕೂಡ ಇವರಿಗೆ ಖಜಾನೆಯಲ್ಲಿ ದುಡ್ಡಿಲ್ಲದಂತ ಪರಿಸ್ಥಿತಿ ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೆ. ಇವತ್ತು ಶಕ್ತಿ ಯೋಜನೆ ಅಂತ ಮಾಡಿದ್ದಾರೆ. ಬಸ್ ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಬಸ್ಸೇ ಇಲ್ಲ. ಆ ಬಸ್ಗಳು ನೋಡಿದ್ರೆ ಸಮೇತ ಆ ಬಸ್ನಲ್ಲಿ ಹೋಗುವಂತ ಪರಿಸ್ಥಿತಿ ಇಲ್ಲ. ಅಂತ ದುಷ್ಟ ಸರ್ಕಾರ, ಅಂತ ಭ್ರಷ್ಟ ಒಂದು ಬಸ್ಗಳನ್ನು ಕೂಡ ಬಿಡ್ತಾ ಇದ್ದಾರೆ. ಇದೇ ನಾವು ಏನಾದ್ರು ಹೋರಾಟ ಮಾಡ್ತೀವಿ ವಿರೋಧ ಪಕ್ಷದಲ್ಲಿದ್ರೆ, ಕಾಂಗ್ರೆಸ್ ಸರ್ಕಾರ ಒಂದು ದುರಾಡಳಿತ ಮಾಡೋ ವಿರೋಧ ಪಕ್ಷ ಹೋರಾಟ ಮಾಡಿದ್ರೆ ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಕೇಂದ್ರ ಇಡೀ ಕೇಂದ್ರದಲ್ಲೂ ಕೂಡ ಎಲ್ಲ ಸುತ್ತ ಗುಂಡಿ ಇದೆ ಅಂತ ಮಾತಾಡ್ತಾರೆ. ಕೇಂದ್ರ ಸರ್ಕಾರ ನಮಗೆ ಅನುದಾನ ಕೊಡಲ್ಲ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಸಂವಿಧಾನದಲ್ಲಿ ಕಾನೂನು ಪ್ರಕಾರ ಯಾವ ರಾಜ್ಯ ಸರ್ಕಾರಕ್ಕೆ ಅನುದಾನ ಬರಬೇಕು ಎಲ್ಲ ಬರುತ್ತೆ. ಇವರಿಗೆ ದುರಾಡಳಿತ, ಭ್ರಷ್ಟಾಚಾರ, ಇವರು ಆಡಳಿತ ಮಾಡೋಕೆ ಬರುತ್ತಿದ್ದಂಥವ್ರು ಈ ರೀತಿಯಾಗಿ ನಮ್ಮ ವಿರೋಧ ಪಕ್ಷದ ಮೇಲೆ ಗೂಬೆ ಕೂರಿಸಂತ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಗುಂಡಿ ಮುಚ್ಚಕ್ಕೆ ಏನಾಗಿದೆ? ಇವರಿಗೆ ಏನು ಅಭಿವೃದ್ಧಿ ಏನಿದೆ? ಎರಡೂವರೆ ವರ್ಷದಲ್ಲಿ ಅಭಿವೃದ್ಧಿ ಶೂನ್ಯ. ಇವತ್ತು ಉದಾಹರಣೆಗೆ ಮೂಡಿಗೆರೆ ಒಳಗಡೆಗೆ ನಾವು ಮೊನ್ನೆಯಿಂದ ಒಂದು ವಾರದಿಂದ ನೋಡ್ತೀವಿ, ಎಲ್ಲ ಗುಂಡಿ ಅವಾಯ್ಡ್ ಮಾಡಕ್ ಹೋಗ್ತಾರೆ, ಕಾರುಗಳು ಬರ್ತದೆ, ಆಟೋದವ್ರಿಗೆ ಮೊನ್ನೆ ಮೊನ್ನೆ ಇಲ್ಲಿ ಮಂಜುನಾಥನ್ ಅವರು ಆಟೋ ಆಕ್ಸಿಡೆಂಟ್ ಆಗಿ ತೀರೋಗಿದ್ದಾರೆ. ಈ ರೀತಿಯಾಗಿ ಒಂದೇ ದಿವಸ ಈ ಒಂದು ಕ್ಷೇತ್ರದೊಳಗಡೆಗೆ ಹತ್ತು ಹದಿನೈದು ಆಕ್ಸಿಡೆಂಟ್ ಮುಖಾಂತರ ಮರಣ ಹೊಂದಿರ್ತಾರೆ. ಎಲ್ಲಿದ್ದಾರೆ ಇವತ್ತು? ಇವತ್ತು ಈ ಕ್ಷೇತ್ರದಲ್ಲಿ ಶಾಸಕರಾಗ್ಲಿ ಏನ್ ಗಮನ ಹರಿಸ್ತಾ ಇದ್ದಾರೆ? ರಾಜ್ಯ ಸರ್ಕಾರದಲ್ಲಿ ಏನು ಅನುದಾನ ಸುಮ್ಮನೆ ಘೋಷಣೆ ಮಾಡ್ತಾರೆ, ಇಪ್ಪತ್ತೈದು ಕೋಟಿ ಕೊಟ್ಟು ಬಿಡಿ, ಎಲ್ಲೋಯ್ತು ಹಣ?
ರಾಜ್ಯ ಸರ್ಕಾರದಿಂದ ರಾಜ್ಯ ಸರ್ಕಾರ ಗುಂಡಿ ಮುಚ್ಚಕ್ಕಾಗದೆ ಗುಂಡಿ ಮುಚ್ಚದೆ ಸಾಕಷ್ಟು ಅನಾಹುತ ಮಾಡಿರುವುದರ ವಿರುದ್ಧವಾಗಿ ಇಂದು ಭಾರತೀಯ ಜನತಾ ಪಾರ್ಟಿಯಿಂದ ರಸ್ತೆ ತಡೆ ರಸ್ತೆ ತಡೆಗೆ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಮೂಡಿಗೆರೆಯಿಂದ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ರಸ್ತೆ ತಡೆ ಮಾಡುವುದರ ಮೂಲಕ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೇನೆ ಪತ್ರಕರ್ತರಿಗೂ ಹಾಗೂ ಆರಕ್ಷಕ.
ದುರಂತ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಇವರು ಹನ್ನೊಂದು ಸಾವಿರ ಕೋಟಿಯನ್ನ ವಾಲ್ಮೀಕಿ ಹಗರಣವನ್ನ ಮಾಡಿ ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಭಾಗ್ಯಕ್ಕೆ ಹಾಕಿದ್ರು. ಪ್ರತಿ ಒಂದು ರೀತಿಯಲ್ಲಿ ಈ ದೇಶ, ಈ ರಾಜ್ಯವನ್ನ ಮತ ಮತ ಮತಗಳ ಮೇಲೆ ಅಳೆಯುವಂತ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ನಾವು ತೊಲಗಿಸಬೇಕು. ಮುಂದಿನ ಮುಂದಿನ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟ ನಿರಂತರವಾಗಿ ನಡೀತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೆ ಅಧಿಕಾರಿಗಳಿಗೆ ಸಮೇತವರೆಗೆ ಅವರಿಗೆ ಹಣವನ್ನ ನೀಡಿದರೆ ತಿಂಗಳ ಸಂಬಳವನ್ನು ಸಮೇತ ಇವತ್ತುವರೆಗೆ ಕೊಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಕೋಮುಗಲಭೆಗಳು ನಡೀತಾ ಇರ್ತಕ್ಕಂಥದ್ದಲ್ಲೂ ಜಾತ್ಯತೀತ ಜಾತ್ಯತೀತರನ್ನ ಹೆಸರನ್ನ ಮಾಡಿಕೊಂಡು ಜಾತಿ ಜಾತಿಗಳನ್ನ ಒಡೆಯುವಂತ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಇಂಥ ಭ್ರಷ್ಟ ಮುಖ್ಯಮಂತ್ರಿ, ಇಂಥ ದ್ರೋಹಿ ಮುಖ್ಯಮಂತ್ರಿ ಈ ರಾಜ್ಯದಿಂದ ತೊಲಗಿಸಬೇಕು, ಈ ಕಾಂಗ್ರೆಸ್ ಸರ್ಕಾರವನ್ನ ಇಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ಮೇಲೆ ಒಂದು ನಮಸ್ಕಾರ. ಜೈ ಹಿಂದ್.